Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವಾಗ ಸಂಜೆ ಬಂದು ಸಂಜೆ 7 ಗಂಟೆ ಆಗಿದೆ ಫ್ರೆಂಡ್ಸ್. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ನನ್ನ ಮಗ ಮಲ್ಕೊಳತ್ತಾನ, ಇನ್ನೂ ಸ್ನಾನ ಮಾಡಿಸಿಲ್ಲ ಫ್ರೆಂಡ್ಸ್. ಯಾಕೋ ಸ್ವಲ್ಪ ನಿದ್ದೆ ಬಂದಂಗೆ ಆಯಿತು, ಅದಕ್ಕೆ ತೂಗಾಕತ್ತೀನಿ. ತೂಗಿ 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 ಕೈ ನೋವು ಬಂದ್ಬಿಟ್ಟಿದೆ ಫ್ರೆಂಡ್ಸ್, ಏನೂ ಮಾಡೋಕ್ಕಾಗಲ್ಲ. ಸೊ ಫ್ಯಾನ್ ಹಚ್ಚಿದ್ದೀನಿ ಫ್ರೆಂಡ್ಸ್, ವಾಯ್ಸ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ಬೋದು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ವ್ಲಾಗ್ ಹೆಂಗೆ ಯಾವ ಥರ ಹೋಗುತ್ತಂತ ನಿಮ್ಗೆ ಶೇರ್ ಮಾಡ್ಕೊತೀನಿ. ಡೈಲಿ ವ್ಲಾಗ್ನ ಮಾಡೋಕ್ಕಾಗತ್ತಿಲ್ಲ ಫ್ರೆಂಡ್ಸ್, ಅಟ್ಲೀಸ್ಟ್ 2 ದಿವ್ಸಿಗೆ ಒಮ್ಮೆ ವ್ಲಾಗ್ನ ಬಿಡಾಕ ಟ್ರೈ ಮಾಡತ್ತೀನಿ. ಗೊತ್ತಿಲ್ಲ ಫ್ರೆಂಡ್ಸ್, ಸಿ ಸೆಕ್ಷನ್ ಆಗಿ ಆಪ್ರೇಷನ್ ಆಗಿದ್ದು ಸಿಕ್ಕಾಪಟ್ಟೆ ನೋವು, ಸ್ಟಿಚಸ್ ನೋವು ಆಗಾಕತ್ತಾವ, ಯಾಕೆ ಗೊತ್ತಿಲ್ಲ ನನಗೆ. ಫುಲ್ ಬೆಂಕಿ ಹಚ್ದಂಗೆ ಆಗತ್ತಾವ ಫ್ರೆಂಡ್ಸ್, ಉರಿಯಾತವು. ಸೊ ಯಾರಿಗಾದ್ರೂ ಪ್ಲೀಸ್ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ಯಾಕೆ ಆ ಥರ ಆಗುತ್ತಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಸ್ಪಿಟಲ್ಗೆ ಹೋಗ್ಬೇಕಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಡೆಲಿವರಿ ಆದ ಹಾಸ್ಪಿಟಲ್ಗೆ ಇಲ್ಲಿಂದ 3 ಕಿಲೋಮೀಟ್ರ್ ಆಗುತ್ತೆ. ಸೊ ರೋಡ್ ಸರಿ ಇಲ್ಲ ಫ್ರೆಂಡ್ಸ್, ಹಾಗಾಗಿ ನಾನು ಹಾಸ್ಪಿಟಲ್ಗೆ ಹೋಗಾಕತ್ತಿಲ್ಲ. ಸಿಕ್ಕಾಪಟ್ಟೆ ನೋವಾಯ್ತಂದ್ರೆ ಹೋಗೇಬೇಕು, ಅನಿವಾರ್ಯ ಏನಿಲ್ಲ. ಸ್ವಲ್ಪ ಇವಾಗ ಟ್ಯಾಬ್ಲೆಟ್ ಎಲ್ಲ, ಪೇನ್ ಟ್ಯಾಬ್ಲೆಟ್ ಎಲ್ಲ ತರೆ ತೊಗೊಂಬ ಅಂತ ಹೇಳಿ ನಮ್ಮ ಮನೆಯವರಿಗೆ ತೊಗೊಂಬರ್ತೀನಿ ಅಂದಾರ. ನೋಡೋಣ ಏನಾಗುತ್ತಂತ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗ ಮಲ್ಕೊಂಡಾನ. ಸೊ ಇನ್ನು ಎರಿಬೇಕು ಫ್ರೆಂಡ್ಸ್, ಅವನ ಸ್ನಾನ ನನ್ನ ಸ್ನಾನ 1 ಮಂತ್ ಆಗೈತಿ. ಆದ್ರೂ ನಾನು ಸ್ನಾನ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಸಿ ಸೆಕ್ಷನ್ ಆಗಿರೋದ್ರಿಂದ ಈಗಲೇ ಸಿಕ್ಕಾಪಟ್ಟೆ ಬೆನ್ನು ಬರತೈತಿ. ನೀರು ಎಷ್ಟು ಜಾಸ್ತಿ ಕುಡಿದ್ರೂ ಕಂಟ್ರೋಲ್ ಆಗಕತ್ತಿಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ಇವ ನೈಟು ಫುಲ್ ಎದ್ದಿರ್ತಾನ ಫ್ರೆಂಡ್ಸ್, ತೊಡಿ ಮೇಲೆ ತೊಗೋಬೇಕು, ಕೆಳಗೆ ಹಾಕುವಂಗಿಲ್ಲ. ಹಾಕಿದ್ರೆ ಎದ್ದು ಬಿಡ್ತಾನ. ಚಂತನನು ಬೆಳಗ್ಗೆಲಿಂತ್ರನು ಸಾಯಂಕಾಲ ತನ ಒಂದು 4 ತಾಸು ಮಲ್ಕೋತಾನ ಅಷ್ಟೇ, ಮಿಡಲ್ ಮಿಡಲ್ ಹೇಳ್ತಾನ. ಸೊ ಹಾಗಾಗಿ ತೊಡಿ ಮೇಲೆ ತೊಗೊಂಡ್ ತೊಗೊಂಡು ಆ ವಜ್ಜಿ ಅವ್ನು ತೊಗೊಂಡ್ಕೇರಿ ಸ್ಟಿಚಸ್ ಬ್ಯಾನ್ ಆಗಕತ್ತಾವ ಅಥವಾ ಸ್ವಲ್ಪ ಬೊಜ್ಜು ಉಳ್ದಂಗೆ ಆಗೈತಿ ಫ್ರೆಂಡ್ಸ್. ಸೊ ಅದಕ್ಕೆ ಸ್ಟಿಚಸ್ ಬ್ಯಾನ್ ಆಗಕತ್ತಾವ ಗೊತ್ತಿಲ್ಲ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಪೇನ್ ಆಗಕತ್ತೈತಿ, ತಡ್ಕೊಳಕ್ ಆಗತ್ತಿಲ್ಲ. ಮಧ್ಯಾಹ್ನ ಅಂತೂ ಅಳ್ಳಕತ್ಬಿಟ್ಟಿದ್ದೆ ನಾನು. ನಮ್ಮ ಮನೆಯವ್ರು ಜಲ್ದಿನೇ ಬಂದರು. ಅವ್ರು ಬರೋದ್ರಾಗ ಏನಂತಾರ ಹಾಸ್ಪಿಟಲ್ನಾಗ ಡಾಕ್ಟರ್ಸ್ ಹೋಗ್ಬಿಟ್ಟಿರ್ತಾರೆ. ಇವತ್ತೊಂದಿನ ಪೇನ್ ಕಡಿಮೆ ಆಗಂತ ಗುಳ್ಗಿ ತೊಗೊಂಬ, ನೋಡೋಣ ಕಡಿಮೆ ಆದ್ರೆ ಹೋಗೋದು ಬೇಡ, ಕಡಿಮೆ ಆಗಲಿಲ್ಲ ಖಂಡಿತವಾಗ್ಲೂ ಹೋಗಿ ಬರೋಣ ಅಂತ ಹೇಳಿ ಆಯ್ತು ಅಂತ ಗುಳ್ಗಿ ತರಕ್ಕೆ ಹೋಗ್ಯಾರ ಫ್ರೆಂಡ್ಸ್. ಇವಾಗ ಚಹಾ ಅದು ಎಲ್ಲ ಆಗೈತಿ. ಚಹಾ ಅದು ಎಲ್ಲ ಮಾಡ್ಕೊಂಡು ಕುಡಿದು ಕುಂತೇವಿ. 2 ಸತ ಚಹಾ ಆಯ್ತು ಫ್ರೆಂಡ್ಸ್. ನಮ್ಮ ಮನೆಯವ್ರು ಬರೋಕ್ಕಿಂತ ಪೈಲ ಸಿಂಪಲ್ ಆಗಿ ಚಹಾ ಮಾಡಿದ್ವಿ. ನಮ್ಮ ಮನೆಯವರು ಬ್ರೆಡ್ ತೊಗೊಂಬಂದಿದ್ರು, ಮತ್ತೊಂದು ಸತ ಚಹಾ ಕುಡಿದ್ವಿ.
ನಮ್ಮ ಮನ್ಯಾಗ ಬೈಯಾತಿದ್ರು, ಚಾ ಭಾಳ ಕುಡಿಬೇಡ, ವೀಕ್, ಮೊದಲೇ ವೀಕ್ ಆಗಿ ಇನ್ನೂ ಇಷ್ಟು ವೀಕ್ ಆಗ್ತಿ ಅಂತ. ಉತ್ತರ ಕರ್ನಾಟಕದ ಮಂದಿ ಚಾ ಇರಲಿಲ್ಲ ಅಂದ್ರೆ ಹೆಂಗ್ರಿ ಫ್ರೆಂಡ್ಸ್? ಅದ್ರಾಗ ನಾನಂತೂ ಸಿಕ್ಕಾಪಟ್ಟೆ ಅಡಿಕ್ಟ್ ಆಗಿಬಿಟ್ಟೀನಿ ಚಾ. ಎರಡೇ ಟೈಮ್ ಕುಡಿತೀನಿ ಅಂದ್ರೂ ಬೇಕು. ಜಾಸ್ತಿ ಕುಡಿಯಲ್ಲ ಫ್ರೆಂಡ್ಸ್, ಚಿಕ್ಕ ಚಿಕ್ಕ ಲೋಟ ಅದಾವ ಅದ್ರಲ್ಲೇನೆ ಕುಡಿತೀನಿ. ಬಟ್ ಅದನ್ನು ಬಿಡಬೇಕು, ಆಗಲ್ಲ ಫ್ರೆಂಡ್ಸ್, ಖಂಡಿತವಾಗ್ಲೂ ಆಗಲ್ಲ ಅದು ಬಿಡಾಕ. ಸೊ ಬೆಳಗ್ಗೆ ಎದ್ದೇಳನ ನಾನು ಮುಖ ತಕೊಂಡು ಬ್ರಷ್ ಮಾಡಿ ಕುಡಿಯೋದೇ ಚಹಾ ಬೇಕೇ ಬೇಕು. ಸೊ ಫಸ್ಟೆಲ್ಲ ನಮ್ಮ ಮನೆಯೊಳಗೆಲ್ಲ ಚಹಾ ಕುಡಿತಿದ್ದಿದ್ದಿಲ್ಲ ಫ್ರೆಂಡ್ಸ್. ನಮ್ಮ ಗಂಡನ ಮನೆಯೊಳಗೆ ಹಾಲು ತರೋದು ದೂರ ಇತ್ತು, ಚಹಾ ಅನ್ನೋದೇ ಗೊತ್ತಿದ್ದಿದ್ದಿಲ್ಲ ಫ್ರೆಂಡ್ಸ್. ನಾನು ಬಂದ ಬಳಿಕ ಚಹಾ ಕುಡಿಯತ್ತಾರ ನಮ್ಮ ಮನೆಯವರು. ಅವ್ರು ಅಷ್ಟು ಇನ್ನೂ ತನಕ ಆದರೂ ನಮ್ಮ ಅತ್ತೆ ಯಾರು ಚಹಾ ಹೊರಗೆ ಎಲ್ಲಾರು ಹೋದ್ರೆ ಚಹಾ ಕುಡಿತಾರೆ, ಬಟ್ ಮನ್ಯಾಗಿದ್ರೆ ಚಹಾ ಕುಡಿಯಲ್ಲ. ನನ್ಲಿಂತ ನಮ್ಮ ಮನೆಯವ್ರು ಫುಲ್ ಅಡಿಕ್ಟ್ ಆಗ್ಬಿಟ್ರೆ ಚಹಾಕ, ಬೇಕೇ ಬೇಕು. ನಾನು ಒಂದು ವೇಳೆ ಬಿಟ್ರು ಚಹಾ ಮಾಡಕ್ಕೆ ಹೇಳ್ತಾರೆ. ಸೊ ಹಾಗಂತ ಫ್ರೆಂಡ್ಸ್, ನೀವು ಬನ್ನಿ, ಯಾವ ಥರ ಹೋಗುತ್ತಲ್ಲ ಅಂತ ನಿಮಗೆ ಶೇರ್ ಮಾಡ್ಕೋತೀನಿ. ಹಾಯ್ ಮ್ಯಾಮ್, ಚಾ ಆಯಿತು? ಊಟ ಏನು ಮಾಡತ್ತೀರಿ? ಏನು ಮಾಡತ್ತೀರಿ? ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಹಾಂ, ವೆರಿ ಗುಡ್. ಲೈಕ್ ಹಿಂಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅನ್ನ. ಹ್ಞೂ ಅನ್ಬೇಡ, ಸಬ್ಸ್ಕ್ರೈಬ್ ಅನ್ನ, ಸಬ್ ಅನ್ನ, ಸಬ್ ಸಬ್. ಹ್ಞೂ, ಸಬ್.